ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಲೋಕಸಭೆಯ ಚುನಾವಣೆ ಮೊದಲ ಹಂತದ ಚುನಾವಣೆ ಇದೇ ತಿಂಗಳ ಇಪ್ಪತ್ತ ಆರನೆಯ ತಾರೀಕು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಉತ್ತರಾಧಿಕಾರಿ ಯಾರಾಗ್ತಾರೆ, ಉತ್ತರ ಕೊಡುವಂತಹ ಶಕ್ತಿ ಯಾರಿಗಿದೆ ಅನ್ನುವಂತಹ ಕುರಿತಂತೆ ನಡೀತಾ ಇರತಕ್ಕಂತಹ ಚರ್ಚೆಯ ಒಂದು ಅವಲೋಕನ. ಅದಕ್ಕೂ ಮುನ್ನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಅಂತಿಮವಾಗಿ ಇಪ್ಪತ್ತ ಒಂದು ಜನ ಕಣದಲ್ಲಿ ಉಳಿದಿದ್ದಾರೆ. ಆಶ್ಚರ್ಯ ನೋಡಿ, ಇಪ್ಪತ್ತೊಂದು ಅಭ್ಯರ್ಥಿಗಳು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಅಂತಿಮವಾಗಿ ಕಣದಲ್ಲಿ ಉಳಿದಿರ್ತಕ್ಕಂಥದ್ದು. ಅದರಲ್ಲಿ ಗೋವಿಂದಯ್ಯ ಬಹುಜನ ಸಮಾಜ ಪಕ್ಷದವರು, Professor M V Rajeev Gowda Congress Indian National ಕಾಂಗ್ರೆಸ್ನವರು, ಶೋಭಾ ಕರಂದ್ಲಾಜೆ ಭಾರತೀಯ ಜನತಾ ಪಕ್ಷದಿಂದ, ಉದಯಶಂಕರ್ ಜಿ ಪ್ರಹಾರ ಜನ ಜನಶಕ್ತಿ ಪಾರ್ಟಿಯಿಂದ, why are Kalleshwari Samajwadi Janata party ಕರ್ನಾಟಕದಿಂದ, ಕೃಷ್ಣಯ್ಯ ರಾಷ್ಟ್ರೀಯ ಸಮಾಜ ದಳದಿಂದ, Globe star J Jai Simha Varma Garibi Aadmi ಪಾರ್ಟಿಯಿಂದ, Nirmala H L Socialist Unity Centre of India ಪಕ್ಷದಿಂದ, ಪರ್ಸಪ್ಪ ಭೀಮಪ್ಪ ಗಜರಿ ರಾಣಿ ಚೆನ್ನಮ್ಮ ಪಾರ್ಟಿಯಿಂದ, Hebbal Venkatesh J Republic Party of ಇಂಡಿಯಾದಿಂದ, ಶಿವಕುಮಾರ್ ಬಿ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ, Shobhan Babu V Indian Labour Party Ambedkar ಪೊಹಲೆಯಿಂದ, ಸಂತೋಷ್ M ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ, ಉಳಿದಂತೆ ಸ್ವತಂತ್ರ ಅಭ್ಯರ್ಥಿಗಳಾಗಿ Dilip Kumar I S, H R Nataraj, K V Nanjundaswamy, Bhaskar, K M Mahadeva, Lakshmi ಸ ಶ್ರೀಹರಿ, ಶೋಭಾ, ಸುಧಾ ವಿ. ಒಟ್ಟು ಇಪ್ಪತ್ತೊಂದು ಜನ ಅಂತಿಮವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಕಣದಲ್ಲಿರ್ತಕ್ಕಂಥದ್ದು. ಪ್ರಮುಖವಾಗಿ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು ರಾಷ್ಟ್ರೀಯ ಪಕ್ಷಗಳ ನಡುವೆಯೇ ಚುನಾವಣೆಯ ಜಿದ್ದಾಜಿದ್ದಿ ನಡೆಯುವಂಥದ್ದು. ಅದರಲ್ಲಂತೂ ಎನ್ ಡಿ ಎ ಒಟ್ಟಾಗಿರೋದ್ರಿಂದ, J D S B J ಪಿಗೆ ಬೆಂಬಲಿಸಿರೋದ್ರಿಂದ ಶೋಭಾ ಕರಂದ್ಲಾಜೆ, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ರಾಜೀವ್ ಗೌಡ್ರು, ಇಬ್ಬರ ನಡುವೆ ಹಣಾಹಣಿ ಇರ್ತಕ್ಕಂಥದ್ದು. ಆರಂಭಿಕ ಹಂತದೊಳಗೆ ರಾಜೀವ್ ಗೌಡ್ರು ಅಭ್ಯರ್ಥಿ ಆಗ್ತಾರೆ ಅಂತ ಕೇಳಲ್ಪಟ್ಟ ಸಂದರ್ಭದೊಳಗೆ ನಡೆದಂಥದ್ದು ಅಂತಂದರೆ ಅಂತಹ ಅಭ್ಯರ್ಥಿ ಆಗಕ್ಕೆ ಸಾಧ್ಯತೆ ಇಲ್ಲ, ಶೋಭಾ ಕರಂದ್ಲಾಜೆ ಅವರಿಗೆ ಸುಲಭದ ಜಯ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಬರ್ತಾ ಬರ್ತಾ ದಿನ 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 ಚುನಾವಣೆಯ ಕಾವು, ಚುನಾವಣೆಯ ಪ್ರಚಾರ, ಚುನಾವಣೆಯ ತಂತ್ರ, ಚುನಾವಣೆಯ ಕುತಂತ್ರ, ಚುನಾವಣೆಯ ಷಡ್ಯಂತ್ರ ಆರಂಭವಾದ ಮೇಲೆ ರಾಜೀವ್ ಗೌಡರು ಪ್ರಬಲ ಅಭ್ಯರ್ಥಿಯಾಗಿಯೂ ಹೊರಹೊಮ್ಮುತ್ತಾ ಇದ್ದಾರೆ ಅನ್ನುವಂಥದ್ದು. ಒಟ್ಟಾರೆ ಇರಲಿ, ಶೋಭಾ ಕರಂದ್ಲಾಜೆ ಅವರ ಆಯ್ಕೆ ಆಗ್ತಾರೋ ರಾಜೀವ್ ಗೌಡರ ಆಯ್ಕೆ ಆಗ್ತಾರೋ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ.
ಒಟ್ಟಾರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಕ್ಕಂಥದ್ದು. Byatarayanapura, Yeshwanthpur, K R Pura, Pulakeshi Nagar, Hebbal, Dasarahalli, Mahalakshmi layout, Malleshwara, ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಈಗಾಗಲೇ ಈ ಹಿಂದೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಾಲ್ಕು ಭಾರತೀಯ ಜನತಾ ಪಕ್ಷ ಇರ್ತಕ್ಕಂಥದ್ದು, ಮೂರು ಜನ ಅಧಿಕೃತವಾಗಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರು, ಒಂದು ಎಸ್ ಟಿ ಸೋಮಶೇಖರ್ ಅವರು ಆ ಕಡೆ ಬಿ ಜೆ ಪಿಯಿಂದ ಗೆದ್ದಿದ್ರು ಕೂಡ ಕಾಂಗ್ರೆಸ್ಸಿಗೆ ನೇರವಾಗಿ ಬೆಂಬಲವನ್ನು ಸೂಚಿಸಿರ್ತಕ್ಕಂಥದ್ದು. ನೇರ ಅಂತ ಹೇಳಿದ್ರೆ ಬಹುಶಃ ಎಮ್ ಎಲ್ ಸಿ ಚುನಾವಣೆಯಲ್ಲಿ, ಶಿಕ್ಷಕರ ಕ್ಷೇತ್ರ ಚುನಾವಣೆಯೊಳಗೆ ಪುಟ್ಟಣ್ಣನವರನ್ನು ಏಕಾಏಕಿಯಾಗಿ ಬಂದರು ಅನ್ನುವಂಥ ಮಾಹಿತಿಯೊಂದಿಗೆ ಒಂದಷ್ಟು ತಿಪ್ಪೆ ಸಾರಿಸುವ ಕೆಲಸ ಎಸ್ ಟಿ ಸೋಮಶೇಖರ್ ಮಾಡಿದ್ರು ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗೆ ಶೋಭಾ ಕರಂದ್ಲಾಜೆಯವರ ವಿರುದ್ಧ ಸೆಟೆದು ನಿಂತಿರ್ತಕ್ಕಂಥದ್ದು. ಚಿಕ್ಕಮಗಳೂರು ಕ್ಷೇತ್ರದೊಳಗೆ ಗೋ ಬ್ಯಾಕ್ ಅಂತ ಏನು ಹೇಳಿದರೆ ಇಲ್ಲೂ ಕೂಡ ಗೋ ಬ್ಯಾಕ್ ಆಗಬೇಕು ಅನ್ನುವಂಥ ಹಠವನ್ನು ಹಿಡಿದು ರಾಜೀವ್ ಗೌಡರ ಪರವಾಗಿ ನೇರವಾಗಿ ಸಭೆಯನ್ನು ಕರೆದು ಸಭೆಯೊಳಗೆ ವೀರಾವೇಶದ ಭಾಷಣವನ್ನು ಮಾಡಿರೋದ್ರಿಂದ ಸೋಮಶೇಖರ್ ಅವರು ಕಾಂಗ್ರೆಸ್ನ ಅಭ್ಯರ್ಥಿಗೆ ನೇರಾನೇರವಾಗಿ ಬೆಂಬಲವನ್ನು ಸೂಚಿಸಿಯಾಗಿದೆ, ಅಖಾಡಕ್ಕೆ ಇಳಿದಾಗಿದೆ. ಹಾಗಾಗಿ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕು. ಒಟ್ಟಾರೆಯಾಗಿ ಮೂವತ್ತೊಂದು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ತೊಂಬತ್ತ ಎಂಟು ಮತಗಳು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ಈ ಬಾರಿಯ ಚುನಾವಣೆಯೊಳಗೆ ಮೂವತ್ತೊಂದು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ತೊಂಬತ್ತ ಎಂಟು ಮತಗಳಲ್ಲಿ ಹದಿನಾರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಬತ್ತೊಂಬತ್ತು ಮತಗಳು ಪುರುಷರ ಮತಗಳಿವೆ. ಹದಿನೈದು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನ್ನೂರ ಹದಿನಾಲ್ಕು ಮಹಿಳೆಯರ ಮತ ಇದೆ. ಹೆಚ್ಚು ಕಮ್ಮಿ ಏನೊಂದು ಒಂದು ಲಕ್ಷ ಹತ್ತತ್ರ ಕಡಿಮೆ ಆಗ್ಬೋದು, ಒಂದು ಲಕ್ಷವೂ ಆಗೋದಿಲ್ಲ ಪುರುಷರದು. ಮಹಿಳೆಯರು ಸರಿಸಮಾನವಾಗಿರ್ತಕ್ಕಂಥದ್ದು. ಮಹಿಳೆಯರ ಮತಗಳು ಯಾರತ್ತ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಹಿಳೆಯರ ಚಿತ್ತ ಯಾರತ್ತ? ಮಹಿಳಾ ಅಭ್ಯರ್ಥಿ ಇರೋದ್ರಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಮಹಿಳೆಯರು ಬೆಂಬಲಿಸ್ತಾರಾ, ಅಥವಾ ಗೃಹಲಕ್ಷ್ಮಿ ಯೋಜನೆಯನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅಂತೇಳಿ ಅಂತ ಗೃಹಲಕ್ಷ್ಮಿ ಪಡೆದಂಥ ಮಹಿಳೆಯರು ಸಿದ್ದರಾಮಯ್ಯನವರಿಗೆ ಅಂದರೆ ರಾಜೀವ್ ಗೌಡರಿಗೆ ಬೆಂಬಲಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಏನಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಒಟ್ಟಾರೆಯಾಗಿ ಮಹಿಳೆಯರ ಮತಗಳು ಕೂಡ ನಿರ್ಣಾಯಕ ಮತಗಳಾಗಿರ್ತಕ್ಕಂಥದ್ದು ಕೂಡ ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥ ಅಂಶ. ಕಳೆದ ಚುನಾವಣೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಒಳಗೆ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಶೇಕಡವಾರು ಮತ ಆಗಿತ್ತು. ಅದು ನಂತರದೊಳಗೆ ಎರಡು ಸಾವಿರದ ನಂತರದೊಳಗೆ ಸ್ವಲ್ಪ ಕಡಿಮೆ ಜಾಸ್ತಿ ಆಗ್ತಾ ಹೋದರೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತಗಳ ಎಣಿಕೆಯ ಪ್ರಮಾಣವನ್ನು ಮತಗಳ ಪ್ರಮಾಣವನ್ನು ನೋಡಿದಾಗ ಬಿ ಜೆ ಪಿಗೆ ಐವತ್ತೆರಡು ಪಾಯಿಂಟ್ ಎಂಟು ಶೇಕಡ ಮತಗಳು ಬಂದಿದ್ದರೆ ಕಾಂಗ್ರೆಸ್ಗೆ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಬಂದಿತ್ತು, ಜೆ ಡಿ ಎಸ್ಗೆ ಶೂನ್ಯವಾಗಿತ್ತು. ಅದರ ಹಿಂದಿನ ಬಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿಗೆ ಐವತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಬಂದಿತ್ತು, ಕಾಂಗ್ರೆಸ್ಗೆ ಮೂವತ್ತಾರು ಪರ್ಸೆಂಟ್ ಬಂದಿತ್ತು, ಜೆ ಡಿ ಎಸ್ಗೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಬಂದಿತ್ತು. ಇಲ್ಲಿ ಗಮನಿಸಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿಗೆ ಐದು ಐವತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಶೇಕಡವಾರು. ಆದರೆ ಅದೇ ಕಳೆದ ಬಾರಿ ಬಿ ಜೆ ಪಿಗೆ ಐವತ್ತೆರಡು ಪಾಯಿಂಟ್ ಎಂಟು ಪರ್ಸೆಂಟ್, ಒಂದು ಪರ್ಸೆಂಟು ಕಡಿಮೆ ಕೂಡ ಆಯಿತು ಕಳೆದ ವರ್ಷ.
ಒಂದು ಪರ್ಸೆಂಟ್ ಕಡಿಮೆ ಆದರೂ ಕೂಡ ಸದಾನಂದ ಗೌಡರು ಗೆದ್ದರು ಅನ್ನುವಂಥದ್ದು ಬೇರೆ. ಕಾಂಗ್ರೆಸ್ಗೆ ಶೇಕಡವಾರು ಮೂವತ್ತಾರು ಪರ್ಸೆಂಟ್ ಬಂದಿತ್ತು, ಆದರೆ ಕಳೆದ ಬಾರಿ ನಲವತ್ತ್ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಂದಿತ್ತು. ಈ ಚುನಾವಣೆಯ ಲೆಕ್ಕಾಚಾರಗಳು ಯಾವ್ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಶೇಕಡವಾರು ಮತಗಳನ್ನು ಪರಿಗಣನೆಯನ್ನು ಮಾಡ್ತಾರೋ ಅಥವಾ ಮಹಿಳಾ ಮತದಾರರು ಮಹಿಳೆಗೆ ಬೆಂಬಲ ಸೂಚಿಸ್ತಾರೋ ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದನ್ನು ಗಣನೆಗೆ ತೆಗೆದುಕೊಂಡು, ಯಾಕೆಂದರೆ ಹತ್ತು ವರ್ಷಗಳ ಕಾಲ ಮೋದಿಯವರ ಜನಪ್ರಿಯವಾಗಿರ್ತಕ್ಕಂಥ ಅಲೆ, ಅಭಿವೃದ್ಧಿಯ ಸಾಧನೆಗಳಾಗ್ಬೋದು, ಕಾರ್ಯಕರ್ತರ ಸಂಪರ್ಕ ಆಗ್ಬೋದು, ಈ ಎಲ್ಲದ ಕೊಡುಗೆಯ ಜೊತೆಗೆ ಶೋಭಾ ಕರಂದ್ಲಾಜೆ ಸಚಿವೆಯಾಗಿ ಮಾಡಿರ್ತಕ್ಕಂಥ ಕೆಲಸ ಏನಾದ್ರು ವರ್ಕೌಟ್ ಆಗುತ್ತಾ ಅಂತ ಒಂದು ಕಡೆಗಾದರೆ, ರಾಜೇಗೌಡರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರ ಇರ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಒಂದಿಷ್ಟು ಅಧಿಕಾರವನ್ನು ಹಂಚಿರ್ತಕ್ಕಂಥದ್ದು, ಜೊತೆಗೆ ಮುಖ್ಯವಾಗಿ ಏನು ಒಂದು ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೆ ಎಲ್ಲೋ ಒಂದು ಕಡೆಗೆ ಗ್ಯಾರಂಟಿ ಆಗ್ತಾ ಇದೆಯಾ ಅನ್ನುವಂಥದ್ದು. ಹಾಗಾಗಿ ಯಾವ ರೀತಿ ಒಳಗೆ ಇವರಿಗೆ ಅನುಕೂಲವಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲದಿದ್ದರೂ ಕೂಡ ಶೋಭಾ ಕರಂದ್ಲಾಜೆಯವರು ಒಮ್ಮೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಶಾಸಕಿಯಾಗಿ ಕೆಲಸವನ್ನು ಮಾಡಿ ಚಿರಪರಿಚಿತರಾಗಿರುವುದರ ಜೊತೆಗೆ ಕೇಂದ್ರ ಸಚಿವೆಯಾಗಿಯೂ ಗುರುತಿಸಿಕೊಂಡಿರುವುದರಿಂದ, ಒಕ್ಕಲಿಗ ಜನಾಂಗಕ್ಕೆ ಸೇರುವುದರಿಂದ ಸಾಧ್ಯಾಸಾಧ್ಯತೆಗಳು ಹೆಚ್ಚು ಅಂತ ಒಂದು ಕಡೆಗೆ ನಡೆದರೂ ಕೂಡ ಎಂ ವಿ ರಾಜೇಗೌಡರು ಕೂಡ ಒಂದು ರೀತಿ ಸ್ವತಂತ್ರ ಹೋರಾಟಗಾರರ ಮನೆತನದಿಂದ ಬಂದಿರತಕ್ಕಂಥವ್ರು, ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿರ್ತಕ್ಕಂಥವ್ರು, ಅತ್ಯಂತ ಸರಳ ಸಜ್ಜನಿಕೆ ಇರ್ತಕ್ಕಂಥವ್ರು. ಹಾಗಾಗಿ ಇವ್ರಿಗೂ ಕೂಡ ಕಾಂಗ್ರೆಸ್ಸಿನ ಗ್ಯಾರಂಟಿ ಮತಗಳು ಬರಬಹುದಾ? ಇವರು ಕೂಡ ಒಕ್ಕಲಿಗ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು. ಯಾಕಿದು ಒಕ್ಕಲಿಗ ಒಕ್ಕಲಿಗ ಒಕ್ಕಲಿಗ, ಜಾತ್ಯತೀತ ಜಾತ್ಯತೀತ ಅಂತ ಒಂದು ಕಡೆ ಮಾತನಾಡ್ತೀರಿ, ಒಕ್ಕಲಿಗ ಒಕ್ಕಲಿಗ ಅಂತ ಒಂದು ಕಡೆ ಮಾತನಾಡ್ತೀರಿ ಅಂತ ಹೇಳುವಂಥದ್ದಾದರೆ, ಪ್ರಸ್ತುತ ಕೆಲವೊಂದು ಜಾತಿಯ ಮತಗಳು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಗಳು ಕೂಡ ಒಕ್ಕಲಿಗ ಜನಾಂಗದ ಮತಗಳು ಯಾರ ಪಾಲಾಗುತ್ತೆ, ಅವರು ಕೂಡ ನಿರ್ಣಾಯಕ ಮತಗಳಾಗೋದ್ರಿಂದ ಶೋಭಾ ಕರಂದ್ಲಾಜೆ ಅಥವಾ ಎಂ ಎ ರಾಜೀವ್ ಗೌಡರೊಳಗೆ ಯಾರಿಗೆ ಅದು ಅತಿ ಹೆಚ್ಚು ಮತಗಳು ಬರುವುದು ಅಂತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು. ಒಂದು ಕಡೆಗೆ ಮೋದಿಯವರು ಮತ್ತೆ ಪುನರಾಯ್ಕೆಯನ್ನು ಬಯಸಿರ್ತಕ್ಕಂಥದ್ದಾಗಿರೋದ್ರಿಂದ ಮೋದಿಯವರನ್ನು ಗಮನಿಸಿ ಶೋಭಾ ಕರಂದ್ಲಾಜೆ ಅವರ ಆಯ್ಕೆಯಾದ ಶೋಭಾ ಕರಂದ್ಲಾಜೆ ಅವರು ಕೇಂದ್ರದೊಳಗೆ ಸಚಿವೆಯಾಗಿಬಿಡ್ತಾರೆ ಎನ್ನುವಂಥ ಒಂದಷ್ಟು ಚಟುವಟಿಕೆಗಳು ನಡೀತಾ ಇರೋದ್ರಿಂದ ಎಂಟು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಸಾಕಷ್ಟು ತಂತ್ರಗಾರಿಕೆಗಳು ನಡೀತಾ ಇದೆ. ಒಂದು ಕಡೆಗೆ ಕಾಂಗ್ರೆಸ್ಸಲ್ಲಿರ್ತಕ್ಕಂಥವ್ರು ಬಿ ಜೆ ಪಿಗೆ ಹೋದು, ಬಿ ಜೆ ಪಿ ಕಾಂಗ್ರೆಸ್ಗೆ ಹೋದು, ಇವೆಲ್ಲ ಚಟುವಟಿಕೆಗಳು ನಡೆದರೂ ಕೂಡ ಒಂದಷ್ಟು ಜನ ಪ್ರಾಮಾಣಿಕ ಕೆಲಸವನ್ನು ಮಾಡೋದ್ರ ಮೂಲಕವಾಗಿ ಪಕ್ಷದ ನಿಷ್ಠೆ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ತಂತ್ರಗಳು ಕೂಡ ಈ ಬಾರಿ ವರ್ಕೌಟ್ ಆಗುತ್ತೆ. ಕುತಂತ್ರ ಏನಾಗುತ್ತೋ ಗೊತ್ತಿಲ್ಲ. ನೇರ ನೇರ ಚುನಾವಣೆ ಹಣಾಹಣಿ ಆಗಿರೋದ್ರಿಂದ ಯಾರು ಯಾರು ಗೆಲ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲದೆ ಹೋದರೂ ಕೂಡ ಒಟ್ಟಾರೆಯಾಗಿ ಮೂವತ್ತೊಂದು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ತೊಂಬತ್ತ ಎಂಟು ಮತಗಳಲ್ಲಿ ಮಹಿಳೆಯರ ಮತಗಳು ನಿರ್ಣಾಯಕ, ಒಕ್ಕಲಿಗರ ಮತಗಳು ನಿರ್ಣಾಯಕ, ಇತರೆ ಜನಾಂಗದ ಮತಗಳು ನಿರ್ಣಾಯಕವೇ. ಹಾಗಾಗಿ ಯಾರ ಮತಗಳು ಯಾರತ್ತ ಕಾದು ನೋಡಬೇಕಾಗಿದೆ. ಒಂದು ಹಂತದೊಳಗೆ ಬೆಂಗಳೂರು ಉತ್ತರೊಳಗೆ ಉತ್ತರ ಕೊಡುವಂತಹವರು ಯಾರು? ನಾವು ಸಾಮಾನ್ಯ ಮಾತಾಡ್ತೇವೆ, ಉತ್ತರ ಕೊಡುವ ಗಂಡ್ಯಾರ್ರಿ, ಉತ್ತರ ಕೊಡುವ ಭೂಪತಿ ಯಾರ್ರಿ ಅಂತ ಈ ಸಹಜವಾಗಿರ್ತಕ್ಕಂತಹ ಭಾಷೆ. ಆದರೆ ಉತ್ತರ ಕೊಡುವಂತಹ ಗಂಡ್ಯಾರು ಅಂತ ಕೇಳೋದಕ್ಕಿಂತ ಉತ್ತರ ಕೊಡುವ ಹೆಣ್ಣ್ಯಾರು ಅಂತಲೂ ಆಗಬಹುದೇನೋ ಬೆಂಗಳೂರು ಉತ್ತರೊಳಗೆ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಸಂದರ್ಶನ, ವಿಶೇಷವಾಗಿರ್ತಕ್ಕಂಥ ರಾಜಕೀಯ ಸುದ್ದಿಗಳನ್ನು ಹೊತ್ತು ಬರ್ತಾನೆ. ನಮಸ್ಕಾರ.